ನಮ್ಮ ಜಾತಿಯವರು ಬೇಜಾನ್ ಜನ ಬಂದ್ಬಿಟ್ಟಿದ್ದಾರೆ. ನಾಯಕ ಅಂತೀವಿ, ವಾಲ್ಮೀಕಿ ವಾಲ್ಮೀಕಿ ಅಂತೀವಿ, ತಳವಾರ ನಾಯಕ ಅಂತೀವಿ, ಅನೇಕ ಹತ್ತು ಹದಿನೈದು ಜಾತಿ ನಮ್ಮದೇ ಒಳಪಂಗಡಗಳೇ. ಆದ್ರೂ ಜಾತಿ ಒಂದೇ ನಾಯಕ. ಏರಿಯಾ ಮೇಲೆ ಆಂಧ್ರ ಹೋದ್ರೆ ಬಾಯಳ್ಳು ಅಂತಾರೆ, ಇಲ್ಲಿ ಬಂದು ಕೆಲವು ಕಡೆ ಹೋದ್ರೆ ಬೆಳಗಾಂ ಕಡೆ ಹೋದ್ರೆ ತಳವಾರ ಅಂತಾರೆ, ಕೆಲವು ಕಡೆ ಹೋದ್ರೆ ನೀರ್ಗಂಟಿಗೆ ಅಂತಾರೆ. ದಯಮಾಡಿ ಅದು ಯಾವಕ್ಕೂ ಅವಕಾಶ ಕೊಡ್ದೇನೆ ನಮ್ಮ ಜನಾಂಗದವರು ನಾಯಕ N A Y K Sanjeev Sanjeev Nayak ಹೇಳ್ದಂಗೆ ನಾಯಕ ಕನ್ನಡದಲ್ಲಿ ನಾಯಕ ಅಂತಾನೆ ಬರ್ಸ್ಬೇಕು. ಮತ್ತು ಏನು ನಮ್ಮ ಕಳಕಳಿ ಇವತ್ತು ಸರ್ಕಾರದವರು ಈಗಾಗಲೇ ಏನು ಕುರುಬರು ಎಷ್ಟಿಗೆ ಸೇರಿಸ್ಬೇಕು ಅಂತ ಈಗಾಗಲೇ ಏನು ಅವರು ಏನು ಹೊರಟಿದಾರೋ ಇದು ನಿಜವಾಗ್ಲೂ ಇದು ಮಾತಾಡಬಾರ್ದಾಯ್ತು. ಅವರು ಎಸ್ ಟಿ ಸಮುದಾಯಕ್ಕೆ ಅದು ಸೇರಿಸಿದ್ರೆ ಅದಕ್ಕಿಂತ ಅನ್ಯಾಯದ ಕೆಲಸ ಯಾವುದಿಲ್ಲ. ಈಗಾಗಲೇ ನಮಗೆ ಏಳು ಪರ್ಸೆಂಟ್ ಕೊಟ್ಟಿದ್ದಾರೆ. ಇದನ್ನು ಅವ್ರು ಸೇರ್ಬಿಟ್ರೆ ಏನು ಹರಿಜನ ಏನಾಯ್ತು, ಮೂರು ಅವರವರು ಒಳಪಂಗಡಗಳಾಗಲ್ಲ, ನಮಗೆ ಎರಡು ಪರ್ಸೆಂಟ್ ಸಿಗಲ್ಲ. ಆಗ ಏನಿದೆ ಏಳು ಪರ್ಸೆಂಟ್ ಇದೆ, ಇವರೆಲ್ಲ ತಗೊಂಡು ಅವ್ರವ್ರು ಒಳಪಂಗಡ ಮಾಡ್ಕೊಂಡ್ ಬಂದ್ರೆ ಎರಡು ಪರ್ಸೆಂಟ್ ಸಿಗಲ್ಲ ನಾಯಕ ಜನಕ್ಕೆ. ಅಲ್ಲಿ ಕೂಡ ಬಲಾಢ್ಯರು ಸೇರ್ಕೊಂತಾರೆ. ನಮ್ಮ ಸಮಾಜ ಇಲ್ಲಿ ರಾಜ್ಯದಲ್ಲಿಗೆ ಬಲಾಢ್ಯರಿಲ್ಲ, ಎಲ್ಲೋ ಕೆಲವು ಕಡೆ ಇವತ್ತು ಕೂಡ ಬಹಳ ಕೆಳವರ್ಗದ ಜೀವನ ನಡೆಸ್ತಾ ಇದ್ದಾರೆ. ಕುರುಬರೆಲ್ಲ ಆಲ್ ಆಲ್ಮೋಸ್ಟ್ ಅಲ್ಲ ಎಲ್ಲ ಸಾಮಾಜಿಕವಾಗಿ ನ್ಯಾಯಯುತ ಶಿಕ್ಷಣದಲ್ಲಿ ಮುಂದುವರೆದಿದ್ದಾರೆ. ಅವರು ತಮ್ಮದು ಈ ಸೇರಿಸ್ಬೇಕು ಅಂತ ನಿಜವಾದ ಅದನ್ನು ನಾವು ದೊಡ್ಡಬಳ್ಳಾಪುರ ನಾಯಕ ಸಂಘದಿಂದ ಎಲ್ಲ ನಮ್ಮ ಬಂಧುಗಳ ಕಡೆಯಿಂದ ನಾನು ಖಂಡಿಸ್ತೀನಿ ವೈಯಕ್ತಿಕವಾಗಿ. ನಾನು ಏನಿವತ್ತು ರಾಜ್ಯದಲ್ಲಿ ಅನೇಕ ಪಂಗಡಗಳು ಉಟ್ಕೊಂಡ್ಬಿಟ್ಟು ಅವರವರೇ ಒಂದಾಗಿದೆ. ಮೊನ್ನೆ ಟಿವಿಯಲ್ಲಿ ನೋಡಿ ಸಾವಿರದ ಚಿಲ್ಲರೆ ಜಾತಿಗಳಿದೆ ಕಿರಣ್ ಸರ್, ಸಾವಿರ ಚಿಲ್ಲರೆ, ಸಾವಿರದ ಐವತ್ನಾಲ್ಕು ಏನೋ ಹೇಳಿದ್ರು. ಈ ತರ ಒಂದು ಜಾತಿಗಳು ಅವರವ್ರು ಬರ್ಸ್ಕೊಂಡು ಒಂದು ಜಾತಿಯೊಳಗೆ ಮುಸ್ಲಿಮು ಸಾರಿ ಬ್ರಾಹ್ಮಣ ಕ್ರಿಶ್ಚಿಯನ್ನು, ದಲಿತ ಕ್ರಿಶ್ಚಿಯನ್ನು, ಬಂಜಿಗ ಕ್ರಿಶ್ಚಿಯನ್ನು, ಅದನ್ನ ನಾವು ನಮ್ಮದೇ ಜಾತಿ ಅಂತಲ್ಲ ನಾನು ಹೇಳೋದು. ದಯಮಾಡಿ ಎಲ್ಲಾ ಪತ್ರಿಕಾ ಮಾಧ್ಯಮರು ಎಲ್ಲಾ ಜಾತಿ ಹೊರಗಿದ್ರೆ ಅದನ್ನ ನಾವು ಕರೆಕ್ಟಾಗಿ ನಮ್ಮ ನಮ್ಮ ಜಾತಿಗಳನ್ನ ಬರ್ಸ್ಬೇಕು. ನಿಮ್ಮನ್ನು ಸೇರಿಸಿ ನಾನು ಮಾತಾಡ್ತಿದ್ದೀನಿ. ನಮ್ಮ ಸ ಜಾತಿ ಬಂದಾಗ ನನ್ನ ವೈಯಕ್ತಿಕ ಅದೇನು ರೆಕಾರ್ಡ್ ಮಾಡಿದೆಯಾ ಆಮೇಲೆ ಹೇಳ್ತೀನಿ ಬೇರೆದು. ದಯಮಾಡಿ ಇವತ್ತು ನಮ್ಮ ಸಮಾಜಕ್ಕೆ ನಾನು ಇವತ್ತು ಏನ್ ಹೇಳ್ತಾ ಇದ್ದೀನಿ ಅಂದ್ರೆ ನಾಯಕ ಹಿಂದೂ ಅಂತಾನೆ ಬರ್ಸ್ಬೇಕು ಅಂತ ತಮ್ಮೆಲ್ಲರ ಪದ್ಮ ಪತ್ರಿಕಾ ಮಾಧ್ಯಮಗಳಿಗೆ, ಎಲೆಕ್ಟ್ರಾನಿಕ್ ಮಾಧ್ಯಮಗಳು ಎಲ್ಲರಿಗೂ ನಾನು ಕೋರ್ಕೊಂತ ಇದ್ದೀನಿ.